ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಈ ದಿನದ ವಿಡಿಯೋದಲ್ಲಿ ಯಾವುದಾದ್ರೂ ಯೌವನ ಭರಿತ ಅಥವಾ ವಯಸ್ಸಿನಲ್ಲಿ ಇರ್ತಕ್ಕಂತಹ ಮನುಷ್ಯ ಅಥವಾ ಹೆಣ್ಣು ಗಂಡು ಮರಣವನ್ನ ಹೊಂದಿದ್ರೆ, ಅಕಾಲ ಮೃತ್ಯುವಿಗೆ ಪ್ರಾಪ್ತಿಯಾಗಿದ್ರೆ, ವಯಸ್ಸಿನಲ್ಲಿ ಇರ್ತಕ್ಕಂತಹ ಆತ್ಮಗಳು ಯಾವುದಾದ್ರೂ ಒಂದು ಮನುಷ್ಯನ ದೇಹದಲ್ಲಿ ಸೇರಿದೆ, ಅದು ಮಕ್ಕಳ ದೇಹದಲ್ಲಿ ಸೇರಿರ್ತಾವೋ ಅಥವಾ ಯೌವನ ಇರ್ತಕ್ಕಂಥ ದೇಹಗಳನ್ನು ಸೇರಿರ್ತಾವೋ ಅಥವಾ ವಯಸ್ಸಾಗಿರ್ತಕ್ಕಂಥ ದೇಹಗಳನ್ನ ಸೇರಿರ್ತಾವೋ, ಯಾವುದೇ ದೇಹಗಳನ್ನ ಸೇರಿದ್ರೂ ಕೂಡ ಆ ರೀತಿಯಾದಂಥ ಆತ್ಮಗಳ ಗುಣಲಕ್ಷಣಗಳೇನಿರ್ತಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ಮ್ಯಾಕ್ಸಿಮಮ್ಮು ಯೌವನದಲ್ಲಿ ಇರ್ತಕ್ಕಂಥ ಆತ್ಮಗಳು ಮಕ್ಕಳನ್ನ ಮತ್ತೆ ಯೌವನದಲ್ಲಿ ಇರ್ತಕ್ಕಂಥವ್ರನ್ನ ಆಶ್ರಯಿಸ್ತಕ್ಕಂಥದ್ದು ಜಾಸ್ತಿ. ಹಾಗೆ ವಯಸ್ಸಾಗಿದ್ರೆ ಅವರಲ್ಲಿ ಕೆಟ್ಟ ಗುಣ ನಡತೆ ಇದ್ರೆ, ಸ್ತ್ರೀ ಪುರುಷನನ್ನು ಅನ್ಯ ಪುರುಷರನ್ನ ನೋಡ್ತಕ್ಕಂಥದ್ದಿದ್ರೆ, ಅಥವಾ ಪುರುಷ ಅನ್ಯ ಸ್ತ್ರೀಯರನ್ನು ನೋಡ್ತಕ್ಕಂಥ ಗುಣ ಸ್ವಭಾವ ಯಾರಲ್ಲಿ ಇರುತ್ತೆ, ಅಂತಹ ಜನರಲ್ಲಿ ಮ್ಯಾಕ್ಸಿಮಮ್ ಅತೃಪ್ತ ಆತ್ಮಗಳು ಸೇರ್ಕೊಳ್ತವೆ. ಕಾರಣ, ಅವುಗಳ ಗತಿ ಎಂಬತಕ್ಕಂಥದ್ದೇನಿರುತ್ತೆ, ಅವುಗಳ ಗತಿ ಸಕಾರಾತ್ಮಕವಾಗಿ ಆಗಿರೋದಿಲ್ಲ, ಬದಲಿಗೆ ಬಾಧೆಯಿಂದ ಅಥವಾ ಹಲವು ಸಮಸ್ಯೆಗಳಿಂದ ಆವರಿಸಿರುತ್ತೆ. ಆ ಕಾರಣಕ್ಕೆ ಅವುಗಳ ಆತ್ಮಕ್ಕೆ ಕಲ್ಯಾಣ ಸಿಕ್ಕಿರೋದಿಲ್ಲ, ಉತ್ತಮವಾದಂಥ ದಾರಿಗಳು ಸಿಕ್ಕಿರೋದಿಲ್ಲ. ಕಾರಣ, ಇನ್ನೂ ವಯಸ್ಸು ಉಳಿದಿರುತ್ತೆ, ಆಯಸ್ಸು ಉಳಿದಿರುತ್ತೆ. ಆ ಆಯಸ್ಸು ವಯಸ್ಸು ಎರಡೂ ಇದೆ, ಆದರೆ ಜೀವನ ಇಲ್ಲ. ಆ ಸಂದರ್ಭದಲ್ಲಿ ಮೇಲಿನ ಲೋಕಕ್ಕೂ ಇಲ್ಲ, ಆ ಕಡೆಗೂ ಇಲ್ಲ, ಈ ಕಡೆಗೂ ಇಲ್ಲ, ಈ ಪರಿಸ್ಥಿತಿ ಆಗಿರುತ್ತೆ. ಹೀಗಿದ್ದಾಗ ಅವುಗಳು ಯಾವುದಾದ್ರೂ ಒಂದು ದೇಹವನ್ನ ಆಶ್ರಯಿಸ್ತಾವೆ. ಅತೃಪ್ತ ಆತ್ಮಗಳೇನಿರ್ತಾವೆ ಅಂತ ಸಂದರ್ಭದಲ್ಲಿ ಯಾವುದಾದ್ರೂ ದೇಹಗಳನ್ನ ಆಶ್ರಯಿಸ್ತಾವೆ. ಮ್ಯಾಕ್ಸಿಮಮ್ ನೂರಲ್ಲಿ ಎಪ್ಪತ್ತೈದು ಪ್ರತಿಶತ ತಾಂತ್ರಿಕ ಆತ್ಮಗಳು ಅಥವಾ ದುಷ್ಟ ಆತ್ಮಗಳ ಗುಂಪಿಗೆ ಅವು ಅವರು ಸಾಯೋದಕ್ಕೆ ಮುಂಚೆನೆ ಸೇರ್ಪಡೆ ಆಗಿರ್ತಾರೆ. ಅದ್ರ ಕಾರಣದಿಂದಾನೇ ಮ್ಯಾಕ್ಸಿಮಮ್ ನೂರಲ್ಲಿ ಎಪ್ಪತ್ತೈದು ಪ್ರತಿಶತ ಜನ ಯಾರು ಅಕಾಲ ಮೃತ್ಯುವಿಗೆ ಪ್ರಾಪ್ತಿ ಆಗ್ತಾರೆ. ಅವರೇನು ಇಪ್ಪತ್ತು ವರ್ಷ, ಹದಿನೈದು ವರ್ಷದವರು, ಹದಿನೆಂಟು ವರ್ಷದವರು, ಇಪ್ಪತ್ತು ವರ್ಷದವ್ರು, ಇಪ್ಪತ್ತೈದು, ಮೂವತ್ತು ವರ್ಷದವರೇ ಆಗಿರ್ಬೇಕಂತಿಲ್ಲ. ನಲ್ವತ್ತು ವರ್ಷದವರು, ಐವತ್ತು ವರ್ಷದವರು ಹೀಗೆಲ್ಲ ಕೂಡ ಇರುತ್ತೆ. ಆದ್ರೆ ಇನ್ನೂ ಆಯಸ್ಸಿರುತ್ತಲ್ಲ. ಅಂತಹ ಅತೃಪ್ತ ಆತ್ಮಗಳನ್ನ ಮುಂಚಿತವಾಗಿಯೇನೆ ದುಷ್ಟ ಆತ್ಮಗಳ ಹಾವಳಿಗೆ ಒಳಪಡಿಸ್ಕೊಂಡಿರ್ತಾವೆ. ಆಗ ಅವು ಸತ್ತ ನಂತರ ಅಂತ ಆತ್ಮಗಳ ಗುಂಪಿಗೆ ಸೇರ್ತವೆ. ಈಗ ಒಂದ್ ವೇಳೆ ಅವುಗಳ ಗುಂಪಲ್ಲಿರ್ಲಿ ಅಥವಾ ಗುಂಪಲ್ಲಿ ಇರದೇ ಇರ್ಲಿ, ಯಾವುದೋ ಜಾಗದಲ್ಲಿ ಆ ಒಂದು ದೇಹದ ಬೇರ್ಪಡುವಿಕೆ ಆಗಿರ್ಲಿ, ಅಂದ್ರೆ ಅಕಾಲ ಮೃತ್ಯು ಕಾರಣ ಯಾವುದೇ ಆಗಿರ್ಲಿ, ವಿಷ ಆಗಿರ್ಬೋದು, ಆಕ್ಸಿಡೆಂಟ್ ಆಗಿ ಚಾಕ್ ಚುಚ್ಕೊಂಡಾಗ ಬಿದ್ದು ಸತ್ತೋಗಿರ್ಬೋದು, ಇನ್ಯಾವ್ದಾದ್ರು ಒಂದು ಬೆಂಕಿ ಹಾಕೊಂಡು ಸತ್ತೋಗಿರ್ಬೋದು, ಏನೋ ಒಂದು ಕಾರ್ಯ, ವಿಷ ಕುಡ್ ಸತ್ತೋಗಿರ್ಬೋದು, ಏನೋ ಒಂದು ಕಾರ್ಯ.
ಆ ಸಂದರ್ಭದಲ್ಲಿ ಜೀವ ದೇಹದಲ್ಲಿ ಇದ್ದಾಗಲೇ ಬಾಧೆಗೊಳಗಾಗಿರುತ್ತೆ. ಆ ಜೀವಾತ್ಮ ಒಂದು ರೀತಿಯಾದಂಥ ಕಲುಷಿತ ಸ್ಥಿತಿ, ಆ ಜೀವಾತ್ಮದಲ್ಲಿ ಶಕ್ತಿಯ ಕೊರತೆ, ಸೂಕ್ಷ್ಮ ಶರೀರಕ್ಕೆ ಹಾನಿ, ಬುದ್ಧಿಗೆ ಹಾನಿ, ಪ್ರಗತಿಗೆ ಹಾನಿ ಮತ್ತು ಶಕ್ತಿ ಊರ್ಜೆ ಕೂಡ ಇರೋದಿಲ್ಲ. ಈ ತರದ ಪರಿಸ್ಥಿತಿಗೆ ಒಳಗಾಗಿರ್ತಾರೆ. ಆದ್ರೆ ಅವುಗಳಲ್ಲಿ ಇರ್ತಕ್ಕಂಥ ವಾಸನೆ ಎಂಬತಕ್ಕಂಥದ್ದೇನಿದೆ ಅದು ಅವುಗಳಲ್ಲಿ ಇರುತ್ತೆ. ವಾಸನೆ ಅಂದ್ರೆ ಕಾಮುಕತೆ, ಪ್ರೀತಿ, ಪ್ರೇಮ ಇತ್ಯಾದಿ. ಇಂತಹ ಆತ್ಮಗಳು ಮನುಷ್ಯನ ದೇಹವನ್ನು ಸೇರಿದಂತಹ ಪಕ್ಷದಲ್ಲಿ ಯಾವ ರೀತಿಯಾದಂಥ ಲಕ್ಷಣಗಳಿರ್ತವೆ? ಈಗ ಎಷ್ಟು ಜನ ಇದ್ದಾರೆ, ಅವರು ಸಾಕಷ್ಟು ಸಮಸ್ಯೆಗೊಳಗಾಗಿದ್ದಾರೆ. ಹೆಣ್ಮಕ್ಳು ಇನ್ನು ಮೂವತ್ತಾದ್ರೂ ಮೂವತ್ತೈದಾದ್ರೂ ನಲವತ್ತಾದ್ರೂ ಮದ್ವೆ ಆಗಿಲ್ಲ, ಗಂಡು ಮಕ್ಳು ಮೂವತ್ತು ಮೂವತ್ತೈದು ನಲವತ್ತಾದ್ರೂ ಮದ್ವೆ ಆಗಿಲ್ಲ. ಮತ್ತೆ ಯಾರ ಸಂಸಾರವನ್ನ ಪ್ರೀತಿಸಿ ಮದ್ವೆ ಆಗಿರ್ತಾರೆ ಅವ್ರ ಸಂಸಾರನೂ ಕೂಡ ಚೆನ್ನಾಗಿಲ್ಲ, ಯಾರು ಕುಟುಂಬದಲ್ಲಿ ಹೇಳ್ ಮಾಡ್ಸಿರ್ತಾರೆ ಅವ್ರ ಸಂಸಾರನೂ ಚೆನ್ನಾಗಿಲ್ಲ. ಇದರ ಹಿನ್ನೆಲೆ ಆತ್ಮಗಳಾಗಿರುತ್ತೆ. ಇನ್ನು ಶಿಕ್ಷಣವನ್ನ ಏನ್ ಮಾಡ್ತಾ ಇರ್ತವೆ ಆ ಮಕ್ಳು ಕೂಡ ಒಂಟಿ ಆಗ್ತಕ್ಕಂಥ ವಿಧಾನಕ್ಕೆ ಹೋಗ್ತವೆ, ಅದ್ರಲ್ಲೂ ಇದೇ ಸಮಸ್ಯೆ. ಯಾರು ಜಾಬ್ ಮಾಡ್ಲಿಕ್ಕೆ ಬೇರೆ ಕಡೆ ಹೋಗಿರ್ತಾವೆ, ಜಾಬ್ ಇರ್ಬೋದು, ಆದ್ರೂ ಕೂಡ ಇದೇ ತರದ ಆತ್ಮದ ಹಾವಳಿ ಸಮಸ್ಯೆ. ಆದ್ರೆ ಲಕ್ಷಣಗಳೇನಿರ್ತಾವ ಹಾಗಾದ್ರೆ ಅದನ್ನ ತಿಳಿತಕ್ಕಂಥ ಲಕ್ಷಣ ಹೇಗೆ? ಇದರಲ್ಲಿ ಎರಡು ರೀತಿಯಾಗಿ ನೋಡ್ಬೋದು. ಆ ವಿಧಾನ ಯಾವುದು ಎರಡು ರೀತಿ? ಹಾಗಾದ್ರೆ ಆ ವಿಧಾನ ಒಂದು ಸಕಾರಾತ್ಮಕ, ನಕಾರಾತ್ಮಕ. ಆದ್ರೆ ಎರಡು ಪರಿಣಾಮಗಳು ನಕಾರಾತ್ಮಕವೇ. ಹಾಗಾದ್ರೆ ಸಕಾರಾತ್ಮಕವೇ ಯಾವುದು? ಯಾವಾಗ ಅತೃಪ್ತ ಆತ್ಮಗಳು ಒಂದು ಮನುಷ್ಯನನ್ನ ದೇಹ ಪ್ರವೇಶಿಸಿದಂತ ಸಂದರ್ಭದಲ್ಲಿ, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರೇ ಆಗಿರ್ಬೋದು, ಆ ಮಕ್ಕಳಲ್ಲಿ ಇದ್ದಂತಹ ಅಭಿರುಚಿ ಸತ್ತೋಗ್ತಕ್ಕಂಥದ್ದು ಅಂದ್ರೆ ಕ್ಲೋಸ್, ಮುಕ್ತಾಯ ಆಗಿ. ಮಕ್ಕಳಲ್ಲಿ ಯೌವನದಲ್ಲಿರ್ತಕ್ಕಂಥವ್ರು, ಅದಕ್ಕಿಂತ ವಯಸ್ಸಿನಲ್ಲಿ ಇರ್ತಕ್ಕಂಥವ್ರು, ಅವರ ನಡೆ ನುಡಿ ಅಭಿರುಚಿಗಳೇನಿರ್ತಾವೆ ಆ ರ ಅಭಿರುಚಿಗಳೆಲ್ಲ ಬಂದಾಗ್ತಾವೆ, ನಷ್ಟ ಆಗ್ತಾವೆ ಅಥವಾ ಸ್ತಂಭನ ಆಗ್ತಾವೆ, ಅಲ್ಲೇ ನಿಂತೋಗ್ತಾವೆ. ಬದಲಿಗೆ ಆ ಮನುಷ್ಯನಲ್ಲಿ ಬೇರೆ ರೀತಿಯಾದಂಥ ಅಭಿರುಚಿಗಳು ಬರ್ತಾವೆ. ಅದರಲ್ಲಿ ತಿಂಡಿ ತಿಂತಕ್ಕಂಥದ್ದೇ ಇರ್ಬೋದು, ಹಾಡುಗಳನ್ನ ಕೇಳ್ತಕ್ಕಂಥದ್ದಿರ್ಬೋದು, ಚಿತ್ರಗಳನ್ನ ನೋಡ್ತಕ್ಕಂಥದ್ದಿರ್ಬೋದು, ಒಬ್ರ ಜೊತೆ ಕೂತ್ಕೊಂಡು ಅಥವಾ ಒಂದು ಕುಟುಂಬದ ಜೊತೆ, ಒಂದು ಜನರ ಜೊತೆ, ಫ್ರೆಂಡ್ಸ್ ಜೊತೆ ಕೂತ್ಕೊಂಡು ತಿರುಗ್ ಮಾತಾಡ್ತಕ್ಕಂಥದ್ದು ಮತ್ತೆ ತಿರುಗ್ತಕ್ಕಂಥದ್ದಿರ್ಬೋದು. ಇದೆಲ್ಲವೂ ಕೂಡ ಸಕಾರಾತ್ಮಕವಾಗಿ ಕಾಣುತ್ತೆ. ಆದ್ರೆ ಆ ಹಿನ್ನೆಲೆದು ಪೂರ್ಣ ನಕಾರಾತ್ಮಕ, ನೈಂಟಿ ನೈನ್ ಪರ್ಸೆಂಟ್. ಯಾವಾಗ ಒಬ್ಬ ಮನುಷ್ಯನಲ್ಲಿ ಈ ರೀತಿಯಾದಂಥ ವಯಸ್ಸು ಯಾವುದೇ ಆಗ್ಲಿ, ಅವರ ಒಂದು ಐದು ವರ್ಷ ಹತ್ತು ವರ್ಷದ ಹತ್ತು ವರ್ಷದ ಮಕ್ಕಳು ಅಂತಾನೆ ಇಟ್ಕೊಳ್ಳಿ, ಅವ್ರ ಗುಣಲಕ್ಷಣ ಎಲ್ಲ ಬೆಳೆದಂತೆ ಬೆಳೆದಂತೆ ಬದಲಾಗ್ತಾ ಒಪ್ಕೊಳ್ಳೋಣ. ಆದ್ರೂ ಕೂಡ ಅವರ ಕುಟುಂಬ ವರ್ಗದಲ್ಲಿ ಆ ರೀತಿಯಾದಂಥ ಅಭಿರುಚಿ ಇಲ್ಲ, ಸಕಾರಾತ್ಮಕವಾಗಿರ್ತಾರೆ, ಇವರು ನಕಾರಾತ್ಮಕವಾಗಿ ಹೋಗ್ತಾರೆ. ಇನ್ನೆಲ್ಲ ನಕಾರಾತ್ಮಕವಾಗಿ ಹೋಗಿರ್ತಾರೆ, ಇವರು ಸಕಾರಾತ್ಮಕ ಹೋಗುವಂತ ಹೋಗ್ತಾರೆ, ನಕಾರಾತ್ಮಕ ಹೋಗೋದು.
ಅಭಿರುಚಿಗಳಲ್ಲಿ ಚೇಂಜ್ ಆಗ್ತಕ್ಕಂಥದ್ದು ಕಂಡು ಬರುತ್ತೆ. ಸಕಾರಾತ್ಮಕ ಅನ್ನೋ ರೀತಿ ಆಗುತ್ತೆ. ಯಾವುದೋ ಒಂದು ಕಲೆ ಕಲೀಲಿಕ್ಕೆ ಹೋಗೋದು, ಯಾವುದೋ ಒಂದು ಬೇರೆ ರೀತಿಯಾದಂಥ ವಿಧಾನಗಳನ್ನು ತಿಳಿಲಿಕ್ಕೆ ಹೋಗೋದು, ಅನ್ವೇಷಣೆ ಮಾಡ್ಲಿಕ್ಕೆ ಹೋಗೋದು, ಐಡೆಂಟಿಫಿಕೇಶನ್ ಮಾಡ್ಲಿಕ್ಕೆ ಹೋಗೋದು, ಇನೋವೇಷನ್ ಮಾಡ್ಲಿಕ್ಕೆ ಹೋಗೋದು, ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಹೋಗೋದು, ಹೊಸ ಹೊಸ ಪ್ರಯೋಗಗಳನ್ನ ಮಾಡ್ಲಿಕ್ಕೆ ಹೋಗೋದು, ಬಿಸ್ನೆಸ್ಸಲ್ಲೋ, ಚಿತ್ರದಲ್ಲೋ, ಕಲೆಗಳಲ್ಲೋ, ಆಟದಲ್ಲೋ, ರಾಜಕೀಯದಲ್ಲೋ, ಸಾಮಿಕ ಸಾಮಾಜಿಕ ವಿಭಾಗದಲ್ಲೋ, ಧಾರ್ಮಿಕ ವಿಭಾಗದಲ್ಲೋ, ವಾಸ್ತುಶಿಲ್ಪಕ್ಕೆ ಸಂಬಂಧಪಟ್ಟಂತೆ, ಅಗ್ರಿಕಲ್ಚರ್ ಆಗಿರ್ಬೋದು, ಆ ಕುಟುಂಬದ ವ್ಯಕ್ತಿಗಳು ಯಾವ ವಿಭಾಗದಲ್ಲಿ ಅಳವಡಿಕೆ ಆಗಿರ್ತಾರೆ. ಅದಲ್ಲದೆ ಬೇರೆ ವಿಧಾನಗಳಲ್ಲೂ ಕೂಡ ಆ ದಿಕ್ಕಿಗೆ ತಪ್ಪೋದು, ಆ ದಿಕ್ಕಲ್ಲಿ ಅವರಿಗೆ ಯಶಸ್ಸು ಸಿಗೋದಿಲ್ಲ, ಅವರು ನಷ್ಟವನ್ನು ಹೊಂತಾರೆ. ಕೆಲವು ವರ್ಷಗಳು ಪ್ರಗತಿ ಅನ್ಸ್ಬೋದು, ಚೆನ್ನಾಗಿ ಓದ್ಬೋದು, ಚೆನ್ನಾಗಿ ತಿಳಿಬೋದು. ಅದು ನೀವೇ ಪತ್ತೆ ಮಾಡ್ಬೇಕು. ತಂತ್ರ ಪ್ರಯೋಗದ ಬಗ್ಗೆ ವಿಡಿಯೋಸ್ ಮಾಡಿದ್ದೀನಿ, ಅಷ್ಟೊಂದು ಆಸಕ್ತಿ ಇದ್ರೆ ಹಾಳಾಗ್ಬೇಕಂತ ಇದ್ರೆ ಅಲ್ಲಿ ಆ ಬೇರೆ ಬೇರೆ ವಿಡಿಯೋಸ್ ಇರ್ತವೆ, ಅಂಥವ್ರು ನೀವೇ ಹುಡುಕೋಬೇಕು. ತಾಂತ್ರಿಕರು ನಮಗೆ ಪರಿಚಯ ಇರೋದಿಲ್ಲ. ಹಾ ತಂತ್ರ ಮಂತ್ರ ಅದು ಕಲಿಬೇಕು ಮಾಡ್ಬೇಕಂದ್ರೆ ನೀವು ಅಂಥವ್ರನ್ನ ಸಂಪರ್ಕ ಮಾಡ್ಬೇಕು. ಇಲ್ಲಿ ವಿಷಯಕ್ಕೆ ಬರೋಣ. ಯಾವಾಗ ಆತ್ಮಗಳು ಏನಿದಾವೆ ಈ ಒಂದು ಅಕಾಲ ಮೃತ್ಯುಗೆ ಪ್ರಾಪ್ತಿಯಾಗಿರ್ತಕ್ಕಂಥ ಅವುಗಳಲ್ಲೇ ಸಹಜವಾದಂಥ ನಡೆನುಡಿ ಏನಿರುತ್ತೆ, ಆ ಸಹಜವಾದಂಥ ನಡೆನುಡಿಯನ್ನು ಕೂಡ ಮನುಷ್ಯನಲ್ಲಿ ಬಿತ್ತರ ಮಾಡೋದಿಲ್ಲ. ಬದಲಿಗೆ ಆ ಮನುಷ್ಯ ಇರ್ತಕ್ಕಂಥ ಕುಟುಂಬ ವರ್ಗ ಯಾವ್ದಿದೆ, ಆ ಮನುಷ್ಯ ವರ್ತಕ ಇರ್ತಕ್ಕಂತಹ ಕುಟುಂಬ ವರ್ಗದ ಸಕಾರಾತ್ಮಕ ಸಕಾರಾತ್ಮಕ ವಿಚಾರಕ್ಕೆ ವಿರುದ್ಧವಾಗಿ, ಸಕಾರಾತ್ಮಕ ವಿಚಾರಕ್ಕೆ ವಿರುದ್ಧವಾಗಿ ಬದಲಿಗೆ ಆ ಅತೃಪ್ತ ಆತ್ಮಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದಂತಹ ಮನುಷ್ಯನ ಸಂಪರ್ಕವನ್ನ ಮಾಡಿದ್ರೆ ಆ ಜೀವಾತ್ಮದ ದೇಹವನ್ನ, ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾವುದೇ ವಯಸ್ಸಿನವರಾಗಿರ್ಬೋದು, ಆ ಜೀವಾತ್ಮವನ್ನ ಅನ್ಯರ ಜೊತೆಗೆ ಸಂಪರ್ಕಕ್ಕೆ ಕೊಟ್ಟಂತಹ ಪಕ್ಷದಲ್ಲಿ ಆ ದೇಹದ ಬಳಕೆ ಹೇಗೆ ಮಾಡ್ಕೋಬಹುದು, ಯಾವ ರೀತಿಯಾಗಿ ಆ ಒಂದು ದಿಕ್ಕು ತಪ್ಪಿಸ್ತಕ್ಕಂಥ ಕಾರ್ಯವನ್ನ ಮಾಡ್ಬೋದು, ಇದರ ಅನುಸಾರವಾಗಿ ಅಲ್ಲಿ ವಿಷಯಗಳು ಉತ್ಪನ್ನ ಆಗ್ತವೆ. ವಿಷಯಗಳು ಉತ್ಪನ್ನ ಆದ್ರೆ ಪರ್ಟಿಕ್ಯುಲರ್ ಆಗಿ ಕೆಲ ವರ್ಷಗಳು ಕಳೆದಂತಹ ಸಂದರ್ಭದಲ್ಲಿ ಆ ಪ್ರಥಮ ಹಂತದ ಪ್ರಗತಿಗಳೆಲ್ಲವೂ ಕೂಡ ಸಕಾರಾತ್ಮಕವಾಗಿ ಇರ್ತಕ್ಕಂಥದ್ದಿರುತ್ತೆ. ನಂತರದ ದಿನಗಳಲ್ಲಿ ಕಳೆದಂತೆ ಕಳೆದಂತೆ ದೇಹದಲ್ಲಿ ಅನಾರೋಗ್ಯ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು. ನೀವು ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕ್ಬೇಕಪ್ಪ, ವಿಡಿಯೋದ ಇನ್ ಬಿಟ್ವೀನ್ ಹಾಕ್ಬಾರ್ದು, ರದ್ದು ಮಾಡ್ತೇನೆ. ನಾನು ಹೇಳಿದೆ ಅಲ್ವಾ, ಲೈವಲ್ಲಿ ಕೇಳೋದೇನಿರುತ್ತೆ, ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ. ಈಗ ವಿಷಯಗಳು ಡೈವರ್ಟ್ ಆಗೋದಿಲ್ವಾ? ತಪ್ಪು ಸಂದೇಶ ಹೋಗೋದಿಲ್ವಾ? ಒಂದು ತಪ್ಪು ಸಂದೇಶದಿಂದ ಒಬ್ಬ ಮನುಷ್ಯನ ಜೀವನ ಹಾಳಾಗುತ್ತೆ, ಒಬ್ರು ಬದುಕು ನಷ್ಟ ಆಗುತ್ತೆ. ಅದೇ ವಿಷಯಗಳನ್ನ ಪದೇ ಪದೇ ಆತ್ಮಗಳು ಹಿಡ್ಕೊಂಡ್ರೆ ಅದೇನು ತಪ್ಪು ಸಂದೇಶ ಆದ್ರೆ ಬಾಧೆ ಆಗುತ್ತೆ. ಕಮೆಂಟ್ ಸೆಕ್ಷನ್ ಇಲ್ವಾ ಅಲ್ಲೆಲ್ಲ? ಅಲ್ಲಿ ಹಾಕ್ಬೇಕು. ಈಗ ಹೇಳ್ತಿದ್ದೆ ಅತೃಪ್ತ ಆತ್ಮಗಳ ಕಾರ್ಯವೈಖರಿಯ ಬಗ್ಗೆ. ಅವುಗಳು ಒಂದು ವರ್ಷ ಅಥವಾ ಎರಡು ವರ್ಷ ಆ ಮನುಷ್ಯನನ್ನ ನಿಯಂತ್ರಣಕ್ಕೆ ತಗೋತು ಅಂತ ಅಂದ್ರೆ ಅವ್ರಿಗೆ ಯಾವುದೇ ವಯಸ್ಸಾಗಿಲ್ಲ, ಚಿಕ್ಕ ಮಕ್ಳಿದ್ರೆ ಹನ್ನೆರಡು ಹದ್ನಾಲ್ಕು ವರ್ಷಕ್ಕೆ ಕಣ್ ಕಾಣೋದಿಲ್ಲ, ಹೃದಯ ಉಸಿರಾಟದಲ್ಲಿ ಸಮಸ್ಯೆ, ಅಥವಾ ಓದೋದ್ರಲ್ಲಿ ಸಮಸ್ಯೆ, ಆಹಾರ ಸೇವನೆಯಲ್ಲಿ ಸಮಸ್ಯೆ, ಇದು ಹಂತ ಹಂತವಾಗಿ ಕಾಣಿಸ್ಕೊತ್ತೆ. ವಯಸ್ಸಿಗೆ ಬಂದಿರ್ತಕ್ಕಂಥವ್ರಷ್ಟೇ ದಿಕ್ಕು ತಪ್ಪಿ ಹೋಗ್ತಾರೆ. ಹುಡುಗ ಹುಡುಗಿ ಪ್ರವಾಸ, ಸುಳ್ಳು ಹೇಳೋದು, ದುಡ್ಡು ತಗೋಗೋದು, ಮೋಸ ಮಾಡೋದು, ತಂದೆ ತಾಯಿಗೆ ಮೋಸ ಮಾಡೋದು, ಅಣ್ಣ ತಂಗಿರಿಗೆ ಮೋಸ ಮಾಡೋದು, ಸುಳ್ಳು ಹೇಳೋದು, ಅಥವಾ ಏನು ಸಿಗ್ಲಿಲ್ಲ ಅಂದ್ರೆ ಹೊಡೆದಾಡೋದು, ಬೈಯೋದು, ಮನೆ ಬಿಟ್ಟು ಹೋಗೋದು, ಇದೆಲ್ಲ ಹಂತ ಹಂತವಾಗಿ ಆಗುತ್ತೆ. ಅದ್ ಹಾಗೆ ಕೂಡ ಆ ದೇಹ ಆ ಟೈಮಲ್ಲಿ ಅಷ್ಟೊಂದು ಸದೃಢ ಇರುತ್ತೆ. ಅನಾರೋಗ್ಯ ಸಮಸ್ಯೆಗಳು ಬರ್ದೋದ್ರೆ ಮಾನಸಿಕ ಸಮಸ್ಯೆಗಳು ಬಂದ್ಬಿಡ್ತಾ. ಏನಪ್ಪ ನೀನು ಏನ್ ಓದಿದ್ಯೋ? ಥೋ, ಹ ಸ್ವಲ್ಪ ಜವಾಬ್ದಾರಿಯಿಂದ ನಡ್ಕೋಬೇಕಪ್ಪ ನೀನು. ಏನು ಹೇಳ್ತಿದ್ವಿ, ಒಬ್ಬೊಬ್ರು ಜೀವನದ ಪ್ರಶ್ನೆ ಇರುತ್ತಪ್ಪ. ಹಾ, ಏನ್ ವಯಸ್ಸು ನಿನ್ಗೆ, ಏನ್ ಓದ್ತಾ ಇದೀಯಾ, ಕೆಲಸ ಮಾಡ್ತಾ ಇದೀಯಾ, ಏನ್ ಮಾಡ್ತಾ ಇದೀಯಾ, ಹಾ ಯಾಕೆ ವಿಡಿಯೋ ನೋಡ್ತಾ ಇದೀಯಾ, ಒಂದ್ ಸ್ವಲ್ಪ ಯೋಗ್ಯವಾಗಿ ನೋಡ್ಕೋಬೇಕು. ಏನ್ ಹೇಳ್ತಾ ಇದ್ದೀನಿ ನಾನಿಲ್ಲಿ? ಹಾ, ಒಬ್ಬೊಬ್ರು ಜೀವನ ಜೀವನದ ಪ್ರಶ್ನೆ ಇರುತ್ತೆ ಇಲ್ಲಿ ವಿಷಯಗಳು. ಯಾರಾದ್ರೂ ಈ ವಿಷಯಗಳನ್ನ ಕಿವಿಗೆ ತಗೊಂಡ್ರೆ ಅಂತ ಸಂದರ್ಭದಲ್ಲಿ ಅವರಿಗೆ ಬಾಧೆ ಆಗುತ್ತಾ ಅಂತ ಹೇಳ್ತಾ ಇಲ್ವಾ ನಾನು? ಕಮೆಂಟ್ ಸೆಕ್ಷನ್ ಹಾಕ್ಬೇಕು, ರದ್ದು ಮಾಡ್ತೇನೆ. ಇನ್ನೊಂದು ಕಮೆಂಟ್ ಬಂದ್ರೆ ನನಗೆ ಸಿಟ್ಟು ಮಾಡ್ಕೋಬೇಡಿ ಅಂತ ಹೇಳೋದಕ್ಕಿಂತ ನೀನ್ ವ್ಯವಧಾನದಲ್ಲಿ ನಡ್ಕೋಬೇಕಲ್ವಪ್ಪ, ನನಗೇನ್ ಸಿಟ್ಟು ಬರುತ್ತೆ? ಹಾ, ಜಾದು ಮಾಡ್ತೀನಿ, ಜಾದುಗಾರ ನಾನು. ಏ ಇಡ್ ಫೋನ್, ನೀವು ಸ್ವಲ್ಪ ಕಮೆಂಟ್ ತೆಗಿ. ಹಾ, ನಿನ್ ಜಾದು ನನ್ನ ಹತ್ರ ಏನು ನಡೆಯೋದಿಲ್ಲ. Channel activity.
ಆ ಆತ್ಮಗಳು ವಯಸ್ಸಿಗೆ ಬಂದಿರತಕ್ಕಂಥವ್ರನ್ನ ದೇಹದಲ್ಲಿ ಬಾಧೆ ಕೊಡ್ಲಿಕ್ಕಾಗೋದಿಲ್ಲ, ಬದಲಿಗೆ ಬುದ್ಧಿಯಲ್ಲಿ ಬಾಧೆ ಕೊಟ್ಬಿಡ್ತಾವೆ. ಹಾಗಾಗಿ ಎಷ್ಟೋ ಮಕ್ಕಳು ಬೇಡದ ಪ್ರೀತಿ ಪ್ರೇಮ ಅಂತ ಹೋಗ್ತಾರೆ, ಬೇಡದ ಜಾಗಗಳಿಗೆ ಹೋಗ್ತಾರೆ, ವಿದ್ಯಾಭ್ಯಾಸ ಅಂತ ಹೋಗ್ತಾರೆ, ವೃತ್ತಿ ಅಂತ ಹೋಗ್ತಾರೆ. ಹ ಈ ರೀತಿಯಾದಂಥ ಕಾರ್ಯವನ್ನು ಮಾಡ್ಲಿಕ್ಕೆ ಹೋದಾಗ ಏನ್ ಮಾಡ್ತಾರೆ ಅವರು, ಒಂಟಿ ಆಗ್ತಕ್ಕಂಥದ್ದು, ಆ ಅವರೇ ಅಕಾಲ ಮೃತ್ಯುಗೆ ಒಂದ್ ರೀತಿಯಾಗಿ ಪ್ರಾಪ್ತಿ ಆಗ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಯೌವನಕ್ಕೆ ಬಂದಿರತಕ್ಕಂಥ ಜನ ಯಾರಿರ್ತಾರೆ, ಆ ಹೆಣ್ಮಕ್ಳು ಗಂಡ್ಮಕ್ಳಿಗೆ ಒಂದು ವಿಷಯ ಬಾಧಿಸ್ತಾ ಏನು? ಹಾಡುಗಳು. ಯಾವ ರೀತಿಯಾದಂಥ ಹಾಡುಗಳು? ಒಂದು ಪ್ರೀತಿ ಪ್ರೇಮಕ್ಕೆ ಒಳಪಟ್ಟಂತಹ ಹಾಡುಗಳೇ ಬಲು ಇಷ್ಟ ಆಗ್ತಾವೆ. ಮನುಷ್ಯ ಮನೆಯವ್ರಿಗೆ ಬೇಕಾದ್ರೂ ಗೊತ್ತೇ ಇರೋದಿಲ್ಲ, ಆ ರೀತಿಯಾಗಿ ಕದ್ದು ಕೇಳ್ತಕ್ಕಂಥದ್ದು ಆಗತ್ತೆ. ನಂತರದಲ್ಲಿ ಇನ್ನೊಂದು ಸ್ಯಾಡ್ ಸಾಂಗ್ಸ್. ಸ್ಯಾಡ್ ಸಾಂಗ್ಸ್ ಅಂದ್ರೆ ಒಂದ್ ಸ್ವಲ್ಪ ದಿವಸ ಹೋದ್ರು ಪ್ರೀತಿ ಪ್ರೇಮ ಮಾಡಿದ್ರೆ ಅದ್ರಲ್ಲಿ ವಿಫಲತೆ ಆಗುತ್ತೆ. ಹುಡ್ಗನೂ ಮಾತಾಡೋದಿಲ್ಲ, ಹುಡ್ಗಿನೂ ಮಾತಾಡೋದಿಲ್ಲ, ಯಾವ್ದೋ ಒಂದು ಸಂಪರ್ಕ ಅನ್ಕೊಳ್ಳಿ, ಹುಡ್ಗ ಹುಡ್ಗಿ, ಹುಡ್ಗಿ ಹುಡ್ಗ. ಆ ಸಂದರ್ಭದಲ್ಲಿ ಸ್ಯಾಡ್ ಸಾಂಗ್ಸ್ ಹಾಕೋದು, ಇನ್ ನಾನು ಇನ್ಯಾಕಿನ್ ಬದುಕಿರ್ಬೇಕು, ನಾನು ಬದುಕೇನ್ ಸಾಧಿಸ್ಬೇಕು, ಅವಳು ನನಗೆ ಮೋಸ ಮಾಡಿದ್ಲು, ಅವ್ನು ನನಗೆ ಮೋಸ ಮಾಡ್ದ, ಆ ಈ ಈ ಈ ಒಂದು ಚಿತ್ರರಂಗದ ಸಾಂಗ್ಗಳೇನ್ ಬರ್ತಾವೆ, ಆ ಸ್ಯಾಡ್ ಸಾಂಗ್ಗಳಲ್ಲಿ ತಲ್ಲೀನಾಗ್ತಕ್ಕಂಥದ್ದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹಾಡುಗಳನ್ನ ಅವುಗಳನ್ನ ಕೇಳಿಸಿ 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 ಆ ವಯಸ್ಸಿರುತ್ತೆ, ದೇಹದಷ್ಟು ಪುಷ್ಟವಾಗಿರುತ್ತೆ, ಮನೋವಿಕಾರತೆಯನ್ನು ಉಂಟು ಮಾಡ್ತಕ್ಕಂಥದ್ದು. ದೇಹದಲ್ಲಿ ಶಕ್ತಿ ಇದ್ದು ಮನಸ್ಸೇ ವಿಕಲವಾಗ್ಬಿಟ್ರೆ ಆ ಮನುಷ್ಯ ಅಂತೂ ಕೂಡ ನಷ್ಟ ಆದಾಗೆ. ಈ ತರ ಯಾರಾಗ್ತಾರೆ ಪ್ರೀತಿ ಪ್ರೇಮ ಇತ್ಯಾದಿ ವಿಚಾರಕ್ಕೆ ಅಂತ ಸಂದರ್ಭದಲ್ಲಿ ಮನೋವಿಕಲತೆಯನ್ನ ಉಂಟು ಮಾಡಿರ್ತಾವೆ. ಆ ಕಾರಣಕ್ಕೂ ಕೂಡ ಎಷ್ಟೋ ಜನ ಆತ್ಮಹತ್ಯೆ ಮಾಡ್ಕೋತಾರೆ. ಜೀವನದ ಅರ್ಥನೇ ಗೊತ್ತಿರಲ್ಲ, ಅವ್ರ ಎಚ್ಚರನೇ ಆಗಿರಲ್ಲ, ಅವ್ರ ಜೀವಾತ್ಮನೇ ಎಚ್ಚರ ಆಗಿರೋದಿಲ್ಲ, ಬೇರೆ ಆತ್ಮದ ಹಾವಳಿಗೆ ತುತ್ತಾಗಿರ್ತಾರೆ. ಅದರಿಂದಾಗಿ ಯಾವುದೇ ಸ್ಯಾಡ್ ಸಾಂಗ್ಸ್ ಬಂದ್ರು ಅಷ್ಟೇ, ಯಾವುದೇ ಪ್ರೀತಿ ಪ್ರೇಮಕ್ಕೆ ಸಾಂಗ್, ರೊಮ್ಯಾಂಟಿಕ್ ಸಾಂಗ್ ಬಂದ್ರು ಅಷ್ಟೇ, ಯಾವಾಗ ಎಷ್ಟು ಹಿತಿಮಿತಿಯಾದಂಥ ಆಹಾರ, ನಿದ್ದೆ, ಪ್ರೀತಿ ಎಷ್ಟಿರ್ಬೇಕು ಅಷ್ಟಿದ್ರೇನೆ ಈ ಜೀವನ ಉಳ್ಕೊಳ್ಳೋದು. ಅದಕ್ಕೆ ವಿಪರೀತವಾಗಿ ಯಾವ ಡಿಗ್ರಿ ಜಾಸ್ತಿ ಆದ್ರೂ ಕೂಡ ಹಾನಿಯೇ, ಆಹಾರ ಜಾಸ್ತಿ ಆದ್ರೂ ಹಾನಿಯೇ, ಹಾಗೆಯೇ ಬೇರೆ ರೀತಿಯಾದಂತಹ ನಿದ್ದೆ ಆಗಿರ್ಬೋದು. ಚೌಡಿ ಪ್ರಯೋಗದ ಬಗ್ಗೆನೂ ಆಗಿದೆ, ಬೇತಾಳ ಪ್ರಯೋಗ, ಇವೆಲ್ಲ ಪ್ರಯೋಗದ ಬಗ್ಗೆ ಎಲ್ಲ ವಿಡಿಯೋಸ್ ಇದೆ ನೋಡಿಯಪ್ಪ, ಡಿಸ್ಟರ್ಬ್ ಮಾಡಬೇಡಿ. ಯಾರೋ ಇವತ್ತು ತುಂಬಾ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ, ಯಾರೋ ಜಾದೂ ಮಾಡ್ತಾರಂತೆ. ಎಲ್ಲಪ್ಪ opening challenge to you, I opening challenging to you, you do something to handle my mind if you have a great knowledge or a power. ನಿನಗೆ ಪವರ್ ಇದ್ರೆ, ನೀನ್ ಜಾದೂ ಮಾಡೋದಾದ್ರೆ ನನ್ನ ಮಿದುಳು ಅಥವಾ ನನ್ನ ಬುದ್ಧಿ, ನನ್ನ ಜೀವನವನ್ನ ನೀನ್ ಮಾಡಿ ತೋರ್ಸು, ಒಂದು ಕ್ಷಣಕ್ಕಾದ್ರೂ ಸರಿ.
ಯೂಸ್ಲೆಸ್ ನಿನ್ನ ಜಾದು ನನ್ನ ಮೇಲೆ ಏನು ನಡೆಯೋದಿಲ್ಲ. ಅರ್ಥ ಆಯ್ತಾ? ಯಾರೀಗ ಕಮೆಂಟನ್ನ ಅದು ಬ್ಲಾಕ್ ಮಾಡಿದವ್ರು ಅದನ್ನ ಹೇಳ್ತಾ ಇರೋದು. ಇನ್ನೊಂದು, ಯಾವುದೇ ಪ್ರಯೋಗಗಳ ಬಗ್ಗೆ ಆಗಿ ಕಮೆಂಟ್ ಸೆಕ್ಷನ್ ಹಾಕಿ ವಿಷಯಗಳನ್ನ ಡೈವರ್ಟ್ ಮಾಡಬೇಡಿ. ಹೇಳ್ತಿರ್ತಕ್ಕಂಥ ವಿಷಯಗಳು ಒಬ್ಬರ ಜೀವನವನ್ನು ಉಳಿಸುತ್ತೆ ಮತ್ತೆ ನಾಶಗೊಳಿಸುತ್ತೆ. ಅದಕ್ಕೇನಾದ್ರೂ ಪ್ರೇರಣೆ ಆದ್ರೆ ನೀವೇ ಹೊಣೆ. ಜನ್ಮ ಜನ್ಮಕ್ಕೂ ಭೂತಪೇತಗಳಾಗ್ತಕ್ಕಂಥ ಚಾನ್ಸಸ್ ಇರುತ್ತೆ ನಿಮ್ಗೆ. ಅದರ ಅರಿವು ನಿಮ್ಗಿರ್ಲಿ. ನಾನು ಯಾವುದೇ ಕರ್ಮಫಲಕ್ಕೂ ಒಳಗಾಗೋದಿಲ್ಲ. ಒಳಿತು ಮಾಡೋದು ಮಾತ್ರ ನನ್ನ ಕೆಲಸ. ಅದು ಬೇಕಾದ್ರೂ ಸ್ವೀಕರಿಸ್ಬೋದು, ಸ್ವೀಕರಿಸದೆ ಇರ್ಬೋದು. ತಗೊಳ್ಳೋದು ಬಿಡೋದು ಜನಕ್ಕೆ ಸಂಬಂಧಪಟ್ಟಿದ್ದು. ಸರಿಯಾದ ವಿಷಯಗಳನ್ನು ಕೊಡ್ಬೇಕಷ್ಟೆ. ಒಬ್ರಿಗೆ ನೋವಾಗಬಾರ್ದು, ಬಾಧೆ ಆಗ್ಬಾರ್ದು, ತೊಂದರೆ ಆಗ್ಬಾರ್ದು, ಇಷ್ಟು. ಇಲ್ಲಿ ನಾನು ಹೇಳ್ತಾ ಇದ್ದೆ, ಹಾಡುಗಳ ವಿಚಾರಗಳಿಗೆ ಎಂತಹ ವಿಧಾನಕ್ಕೂ ಕೂಡ ಹೋಗ್ಬೇಡಿ. ನಂತರದ ಸಮಯ ಆಗ್ತಾ ಇದೆ. ವಯಸ್ಸಿಗೆ ಬಂದಿರತಕ್ಕಂಥವ್ರಿಗೂ ಕೂಡ ಅಷ್ಟೇ, ಅವ್ರಿಗೂ ಯಾವ್ಯಾವ್ದೋ ದಿಕ್ಕಿಗೆ ತಪ್ಪಿಸೋದು, ಪ್ರೀತಿ ಪ್ರೇಮ ಇತ್ಯಾದಿ. ಏಕೆಂತಂದ್ರೆ ಅವು ಆ ವಯಸ್ಸಿಗೆ ಸುತ್ತೋಗ್ಬಿಟ್ಟಿರ್ತಾವೆ. ಅದಕ್ಕೋಸ್ಕರ ಎಷ್ಟು ಜನ ಸಂಸಾರ ಹೊಡೆದಾಕೋತಾ ಇದ್ದಾರೆ, ಎಷ್ಟು ಜನ ದಿಕ್ಕು ತಪ್ತಾ ಇದ್ದಾರೆ. ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು. ಅವ್ರು ಮ್ಯಾಕ್ಸಿಮಮ್ ನೀವು ನೂರಲ್ಲಿ ತೊಂಬತ್ತೈದು ಪ್ರತಿಶತ ನಿಮ್ಮನ್ನು ನೀವು ಪರಿಶೀಲನೆ ಮಾಡ್ಕೋಬೇಕು. ಅವರಲ್ಲಿ ಸ್ವಯಂ ಗುಣಗಳು ಕಡಿಮೆ, ಬದಲಿಗೆ ಸ್ವಯಂ ಗುಣಕ್ಕಿಂತ ಬೇರೆ ನೆಗೆಟಿವಿಟಿ ಆ ಮನುಷ್ಯನನ್ನ ಪ್ರವೇಶವನ್ನು ಮಾಡಿದಂಥ ಪಕ್ಷದಲ್ಲಿಯೇ ಆಗ ಮಾತ್ರ ಈ ತರದ ವಿಚಿತ್ರದ ಸಮಸ್ಯೆಗಳು ಎದುರಾಗ್ತವೆ. ಅದಕ್ಕೆ ಆ ಮನುಷ್ಯನೇ ಕಾರಣ ಇರ್ತಾನೆ, ಅವಕಾಶ ಕೊಟ್ಟಿರ್ತಾನೆ. ಹಾಗಾಗಿ ಅದ್ರ ಬದಲಾವಣೆ ಮಾಡ್ಕೋಬೇಕು. ಜಾತಕ ಇತ್ಯಾದಿ ಪರಿಶೀಲನೆ ಕೂಡ ಮಾಡ್ಕೊಂಡು ನೀವು ನಿಮ್ಮನ್ನು ನೀವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗೆ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರದಂತ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನ ನೀವು ರಕ್ಷಣೆಯನ್ನ ಮಾಡ್ಕೋಬೋದು. ಹಾಗೆಯೇ ನೆಗೆಟಿವಿಟಿ ಪೌಡ್ರು ಸಂಬಂಧಪಟ್ಟಂತೆ, ಯಾರಿಗೂ ಸಂಬಂಧಪಟ್ಟಂತೆ ಬೇರೆ ವಿಡಿಯೋ ನೋಡಿ, ಸಮಯ ಆಗ್ತಾ ಇದೆ. ಅಥವಾ ಪರಿಶೀಲನೆಗೆ ಏನಾದರೂ ಸಂಬಂಧಪಟ್ಟಂತೆ ಪರಿಶೀಲನೆ ಮಾಡಿಸ್ಬೋದು. Phone number six three six four two zero five zero seven eight. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಕನ್ಸಲ್ಟೇಷನ್ ತಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.